Good morning friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಮ್ಮನೆಗೆ ನೆಕ್ಸ್ಟ್ ಡೇ ಎಲ್ಲ ಮಹಾರಾಷ್ಟ್ರದಿಂದ ಎಲ್ಲ ಗೆಸ್ಟ್ ಬರೋರಿದ್ದರು. ಸೊ ಅದಕ್ಕೋಸ್ಕರ ಒಂದಿಷ್ಟು ನಾನು ಅವರಿಗೆಲ್ಲ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಪರ್ಚೇಸ್ಗೆ ಹೇಳ್ಕೊಂಡು ಬಂದಿದ್ದೀನಿ TSS super ಮಾರ್ಕೆಟ್ಗೆ. ಸೊ ಮಕ್ಕಳ ಡ್ರೆಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿತ್ತಲ್ವ. ಸೊ ಇದರಲ್ಲಿ ಒಂದು ಡ್ರೆಸ್ಸನ್ನು ನಾನು ತೊಗೊಂಡೆ, ಯಾವುದಂತ ನಾನು ನಿಮಗೆ ನೆಕ್ಸ್ಟ್ ಆಮೇಲೆ ತೋರಿಸ್ಕೊಡ್ತೀನಿ. ಸೊ ಈ ರೀತಿ ಕೋಟ್ ಇರುವಂಥ ಒಂದು ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟು, ಹಾಗೆ ಸಾರಿ ಕೂಡ ಬೇಕಿತ್ತು ನನಗೆ. ಅದಕ್ಕೋಸ್ಕರ ಈಗ ನೋಡಿ ಸಾರಿ ಕೂಡ ತೊಗೊಳ್ತಾ ಇದ್ದೀನಿ. ಹಾಗೆ ಡ್ರೆಸ್ ಬೇಕಿತ್ತು, ಡ್ರೆಸ್ ತೊಗೊಂಡೆ, ಸಾರಿ ತೊಗೊಂಡೆ. ಮತ್ತು ಯಾರೆಲ್ಲ ಬರ್ತಾ ಇದ್ದಾರೆ, ಏನು ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ಕೊಳ್ಬೋದು. ಇದ್ರ ಜೊತೆಗೆ ನೀವು ನ್ಯೂ ಇಯರ್ ಪಾರ್ಟಿ ಹೇಗಿತ್ತು ನಮ್ಮದು, ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ಕೂಡ ಲಾಸ್ಟಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಹಾಗಾದರೆ ನೋಡ್ತಾ ಹೋಗೋಣ ಇವತ್ತಿನ ವ್ಲಾಗಿನ ವಿಶೇಷತೆ ಏನು ಏನು ಹೇಳೋದನ್ನು. ಮತ್ತು ನೋಡಿ, ನಾವು ನೆಕ್ಸ್ಟ್ ಡೇ ಅವರೆಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ರೈಸ್ ಕೇಸರಿ ಭಾತನ್ನು ಮಾಡೋರಿದ್ವಿ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು TSS ಅಲ್ಲಿ ಕೇಸರಿ ಭಾತ್ ಅಕ್ಕಿನ ಕೇಳಿದಾಗ ಎರಡು ರೀತಿ ಅಕ್ಕಿನ ತೋರಿಸಿದ್ರು. ಸೊ ಅದರಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇದೆ ನೋಡಿ ತೊಗೊಂಡು ಬಂದೆ. ಹಾಗೆ ನನಗೆ ಎಲ್ಲ ವೆಜಿಟೇಬಲ್ಸು ಇದೆಲ್ಲ ಬೇಕಿತ್ತು, ಸೊ ಅದನ್ನೆಲ್ಲ ತೊಗೊಂಡೆ. ಮತ್ತು ನ್ಯೂ ಇಯರ್ ಪಾರ್ಟಿ ಅಂದಮೇಲೆ ಕೇಳಬೇಕಾ ಫ್ರೆಂಡ್ಸ್, ಇಲ್ಲಿ ಎಲ್ಲ ಜ್ಯೂಸ್ ಮತ್ತು ಗ್ಲಾಸ್ ಬಾಟಲು ಮತ್ತು ಗ್ಲಾಸ್ ಕಪ್ಸ್ಗಳು ಇದೆಲ್ಲ ಆಫರ್ ಇತ್ತು. ಸೊ ಅದನ್ನು ಕೂಡ ನಾನು ತೊಗೊಂಡೆ. ಆಮೇಲೆ ಜ್ಯೂಸ್ ಬಾಟಲ್ ಎಲ್ಲ ತೊಗೊಂಡೆ. ಆಮೇಲೆ ಈಗ ನೋಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಎಲ್ಲ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ ಒಂದಿಷ್ಟು. ಸೊ ಬೆಳಗ್ಗೆ ನಾನು ಬೇಗ ಸ್ನಾನ ಮಾಡಿಬಿಟ್ಟು ಎಲ್ಲ ಸೊಪ್ಪೆಲ್ಲ ಸೋಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಂತೂ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಲ್ವಾ. ಸೊ ಮೆಂತ್ಯ ಸೊಪ್ಪಿನ ಒಂದು ಬೆಸ್ಟ್ ಅಡುಗೆನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಮತ್ತು ನಾನು ಆಗಲೇ ಹೇಳಿದೆ ಅಲ್ವಾ, ಇನ್ನೇನೇನೆಲ್ಲ ಇದೆ ಇವತ್ತಿನ ಬ್ಲಾಗಲ್ಲಿ ಹೇಳೋದನ್ನು ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ಈಗ ನಾನು ಫ್ರೆಶ್ ಆಗಿತ್ತು ಮೆಂತ್ಯ ಸೊಪ್ಪು, ನೋಡಿದ ತಕ್ಷಣ ವಾವ್ ಎಷ್ಟು ಚೆನ್ನಾಗಿದೆ, ಏನಾದರೂ ಮಾಡ್ಬೋದಲ್ಲ ಇದರಲ್ಲಿ ಅಂತ ಅಂದ್ಬಿಟ್ಟು ನಾನು ಒಂದಿಷ್ಟು ಸೊಪ್ಪುಗಳನ್ನು ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ ಈಗ. ಹಾಗೆ ಈ ಕಡೆಗೆ ನೋಡಿ, ನಾನು ಒಂದಿಷ್ಟು ಮೆಂತ್ಯ ಸೊಪ್ಪನ್ನು, ಅಂದರೆ ಒಂದು ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಉಪ್ಪಾಕಿ ನೆನೆಸ್ಕೊಂಡು ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೌಂಟರ್ ಟಾಪ್ ಮೇಲೆ ಈ ರೀತಿ ಹರಗಿಟ್ಕೊಂಡಿದ್ದೀನಿ, ಅದು ಅಲ್ಲೇ ಡ್ರೈ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನೋಡಿ, ಈಗ ನಾನು ಒಂದು ಚಿಕ್ಕ ಬಾಣಲೆನ ಇಟ್ಕೊಂಡಿದ್ದೀನಿ, ಹಾಗೆ ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈಗ ನೋಡಿ ಒಂದು ಸ್ವಲ್ಪ ನಾನು ಫಸ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ ಯೂಸ್ವಲಾಗಿ ನಾವು. ಮತ್ತು ಏನಂದರೆ ನಾನು ಒಂದೆರಡು ದಿನದ್ದು ವ್ಲಾಗನ್ನು ಸೇರಿಸ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಎಲ್ಲದನ್ನೂ ನಾನು ಅಂದರೆ ಗೆಸ್ಟ್ ಬರುವಾಗ ನಮಗೆ ತುಂಬ ಗಡಿಬಿಡಿ ಇರುತ್ತೆ ಅಲ್ವಾ, ಸೊ ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಒಂದು ಸ್ವಲ್ಪ ಅಂದರೆ ಒಂದೆರಡು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಮರದ ಸೌಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು, ಬಿಸಿಲು ಬೇರೆ ಬಂದಿತ್ತು ಚೆನ್ನಾಗಿ, ಅದಕ್ಕೆ ಚೆನ್ನಾಗಿ ಒಣಸ್ಕೊಂಡಿದ್ದೆ ಸೌಟನ್ನು ಕೂಡ. ಹಾಗೆ ನೋಡಿ, ಒಂದು ಚಮಚ ಆಗುವಷ್ಟು ಉದ್ದಿನಬೇಳೆ, ಒಂದು ಚಮಚ ಆಗುವಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆ ಕಾದ್ಮೇಲೆ. ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದು ಸರಿ ಲೋ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಫ್ರಿಜ್ಜಲ್ಲಿರುವಂಥ ಕೆಲವಷ್ಟು ಥಿಂಗ್ಸ್ಗಳು ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ಈಗ ನೋಡಿ ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಫ್ರೆಶ್ ಆಗಿ ನಿನ್ನೆ ಕೊಯ್ದ್ಕೊಂಡು ಬಂದು ಎಲ್ಲ ಸೋಸ್ಕೊಂಡು ಫ್ರಿಜ್ಜಲ್ಲಿ ಒಂದು ಬಾಳೆ ಎಲೆಯಲ್ಲಿ ಸುತ್ತಿಟ್ಕೊಂಡಿದ್ದೀನಿ. ಆ ರೀತಿ ಮಾಡಿಕೊಂಡ್ರೆ ತುಂಬ ದಿನಗಳವರೆಗೆ ನಾವು ಕರಿಬೇವಿನ ಸೊಪ್ಪನ್ನು ಇಟ್ಕೊಳ್ಬೋದು. ಚೆನ್ನಾಗಿ ಒಂದು ಸರಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಮತ್ತು ಆಗಲೇ ನಾನು ಮೆಂತ್ಯ ಸೊಪ್ಪನ್ನು ಕೂಡ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಹಸಿಮೆಣಸು, ಒಣ ಮೆಣಸು ಮತ್ತು ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಒನ್ ಬೈ ಒನ್ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸು ಮತ್ತು ಒಣ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಒಂದು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಏನು ಹಾಕಲೇಬೇಕು ಅಂತೇನಿಲ್ಲ, ಬಟ್ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಹಾಕ್ಕೊಳ್ಬೋದು. ಚೆನ್ನಾಗಿ ಇದನ್ನು ಒಂದು ಸರಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಲೋ ಫ್ಲೇಮ್ನಲ್ಲಿ ನೀವು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಿ, ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ಮತ್ತು ಇವಾಗ ನೋಡಿ ನಾನು ಹೆಚ್ಚಿಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅದು ಅಂದರೆ ನೀವು ತೊಳೆದಾದ ತಕ್ಷಣ ಹಾಕಿದರೆ ಅದು ಬೇಗ ಅಂದರೆ ಕ್ರಿಸ್ಪಿಯಾಗಿ ಬರಲ್ಲ. ಸೊ ಒಂದು ಸ್ವಲ್ಪ ಹೊತ್ತು ನೀವು ಕೌಂಟರ್ ಟಾಪ್ ಮೇಲೆ ಅಥವಾ ಫ್ಯಾನ್ ಕೆಳಗಡೆ ಎಲ್ಲ ಹರಗಿಟ್ಕೊಂಡ್ರೆ ಚೆನ್ನಾಗಿ ಅದು ಡ್ರೈ ಆಗುತ್ತೆ ಸೊಪ್ಪಲ್ವಾ, ಹೆಚ್ಚಿಟ್ಕೊಂಡಿರೋ ಸೊಪ್ಪು. ಆಮೇಲೆ ಇದಕ್ಕೆ ನೋಡಿ ಮಿಕ್ಸ್ ಮಾಡಿಕೊಂಡ್ರು ಫ್ರೈ ಮಾಡ್ಕೊಳ್ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಸ್ವಲ್ಪ ಅದು ಬಾಡಿ ಚೆನ್ನಾಗಾಗುತ್ತೆ, ಆ ರೀತಿ ಮಾಡ್ಕೊಳ್ಳಿ. ಹಾಗೆ ನೋಡಿ ಉಪ್ಪನ್ನು ಮುಚ್ಚಳಾಕಿ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ನನಗಿನ್ನೂ ಸಾಕಷ್ಟು ಕೆಲಸಗಳಿವೆ ಫ್ರೆಂಡ್ಸ್, ಬೇಗ ಬೇಗ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ಕಹಿ ಬರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟು ಒಂದು ಸ್ವಲ್ಪ ತೆಂಗಿನ ತುರಿಬೇಕು ಇದಕ್ಕೆ. ಅದಕ್ಕೋಸ್ಕರ ಈಗ ನಾನು ತೆಂಗಿನಕಾಯಿನ ಒಡೆದು ಬಿಟ್ಟು ಈಗ ತುರಿದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಂಬ ದಿನಗಳವರೆಗೆ ತೆಂಗಿನಕಾಯಿನ, ಅದರಲ್ಲೂ ತುರಿದಿರೋ ಅಂಥ ತೆಂಗಿನಕಾಯಿನ ಹೇಗೆ ಸ್ಟೋರ್ ಮಾಡಬೇಕು ಅಂತ ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದು ನನ್ನ ಹತ್ರ ಇವತ್ತು ಖಾಲಿಯಾಗಿತ್ತು, ಓಕೆನಾ. ಅದಕ್ಕೋಸ್ಕರ ಈಗ ನಾನು ಫ್ರೆಶ್ ಆಗಿ ತೆಂಗಿನಕಾಯಿನ ಒಡೆದ್ಬಿಟ್ಟು ಈ ರೀತಿ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಸೊ ಒಂದು ಕಪ್ ಆಗುವಷ್ಟು, ಸ್ವಲ್ಪ ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪಿತ್ತಲ್ವ, ಒಂದು ಚಿಕ್ಕ ಬೌಲ್ನಷ್ಟು ತೆಂಗಿನ ತುರಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ನೈಸಾಗಿ ರುಬ್ಕೊಂಡು ಬರೋಣ. ಆ ಕಡೆಗೆ ಮೆಂತ್ಯ ಸೊಪ್ಪು ಕೂಡ ಅದು ತಣ್ಣಗಾಗೋದಕ್ಕೆ ಅಂತ ಇಟ್ಟಿದ್ದೀನಿ ಅಲ್ವಾ, ಅದೇ ಬೌಲ್ಗೆ ಈಗ ರುಬ್ಕೊಂಡಿರೋ ಅಂಥ ತೆಂಗಿನ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತೆಂಗಿನ ತುರಿನ ನೀವು ಮಿಕ್ಸಿಗೆ ಹಾಕಿ ಹಾಕಲೇಬೇಕು ಅಂತ ಇಲ್ಲ, ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು. ಸ್ವಲ್ಪ ಜಾಸ್ತಿ ಜನ ಇದ್ದರು, ಸ್ವಲ್ಪ ಜಾಸ್ತಿ ಒದಗಬೇಕು ಅಂತಾದರೆ ತೆಂಗಿನಕಾಯಿನ ರುಬ್ಬಿ ಹಾಕ್ಕೊಳ್ಬೋದು. ಹಾಗೆ ಒಂದೆರಡು ಸೌಟಾಗುವಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಇರುವಾಗ ಮಾಡ್ಕೊಳ್ಳುವಾಗ ಬರೀ ಮೊಸರು ಹಾಕಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಅದೇ ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ನಾನು ನೀರು ಹಾಕ್ಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಏನಾದರೂ ಒಂದು ಸ್ವಲ್ಪ ಹುಳಿ ಇತ್ತು ಅಂತಾದರೆ ಒಂದು ಬೆಸ್ಟ್ ಟಿಪ್ಪನ್ನು ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ಳಿ. ಇದಕ್ಕೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ, ಅದರಲ್ಲೂ ಆರೋಗ್ಯಕರವಾಗಿರುವಂತಹ ಒಂದು ಬೆಸ್ಟ್ ಮೆಂತ್ಯ ಸೊಪ್ಪಿನ rayta ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ನೀವು ಟೊಮೆಟೊ ಬಾತ್ ಜೊತೆಗೆ ಅಥವಾ ರೈಸ್ಗೆ ಹಾಗೇನೆ ಎಲ್ಲ ಹಾಕ್ಕೊಂಡು ಊಟ ಮಾಡ್ಬೋದು. ಪುಲಾವ್ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ನೀವು ರೈಸ್ ಜೊತೆ ಹಾಕ್ಕೊಂಡು ಊಟ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ, ಓಕೆನಾ? ಹಾಗೆ ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ನಾನು ಕ್ಯಾಬೇಜ್ ಮತ್ತು ಕ್ಯಾರೆಟ್, ಈಗಂತೂ ಹಸಿ ಬಟಾಣಿ ಸೀಸನ್ ಅಲ್ವಾ, ಸೊ ಹಸಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ಒಂದು ಪಲ್ಯನ ಮಾಡಿದ್ದೀನಿ. ಮತ್ತು ಇದಕ್ಕೆ ಒಂದು ಕಾಂಬಿನೇಷನ್ ಆಗಿ ರೋಟಿ, ಚಪಾತಿ ಈ ರೀತಿ ಎಲ್ಲ ಬೇಕಾಗುತ್ತೆ ಅಲ್ವಾ. ಸೊ ಚಪಾತಿ ಹಿಟ್ಟನ್ನು ಆಗಲೇ ನಾನು ಕಲಸಿಟ್ಟೆ. ಎಲ್ಲದನ್ನೂ ನಾನು ಡೀಟೇಲ್ ಆಗಿ ಇವತ್ತು ತೋರಿಸ್ತಾ ಇಲ್ಲ, ಬಟ್ ಏನೇನೆಲ್ಲ ಮಾಡಿದ್ದೆ ಹೇಳೋದನ್ನು ಒಂದು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಂದಿನ ನಾನೇನು ಮಾಡಿದ್ದೆ ಅಂತಂದರೆ ಎಲ್ಲ ಬಜ್ಜೆ ಮತ್ತು ಪಲಾವು ಆ ರೀತಿ ಎಲ್ಲ ಮಾಡಿದ್ದೆ. ಸೊ ಇನ್ನೊಂದು ದಿನ ಈ ರೀತಿ ಇವತ್ತು ತೋರಿಸ್ಕೊಡುವಂಥ ಐಟಮ್ಗಳನ್ನು ತೋರಿಸಿದ್ದೀನಿ. ಯಾಕೆಂದರೆ 2-3 ದಿನ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಒಂದೇ ದಿನ ಒಂದು ಸ್ವಲ್ಪ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಟೊಮೆಟೊ ಬಾತ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಬಾಸ್ಮತಿ ಅಕ್ಕಿ ಕೂಡ ಮೊದಲೇ ಒಂದು ಸ್ವಲ್ಪ ಹೊತ್ತು, ಅರ್ಧ ಗಂಟೆ ಮೊದಲು ನೆನೆಸಿಟ್ಕೊಂಡಿದ್ದೆ. ಹಾಗೆ ಟೊಮೆಟೊ ಬಾತ್ ಮಾಡಿದ್ದೆ. ಮತ್ತು ಕೇಸರಿ ಬಾತ್ ಮಾಡೋದಕ್ಕೆ ಅಂತ ನಾನು ನಿನ್ನೆನೆ ಅಂದರೆ ಆಗಲೇ ತೋರಿಸಿದ್ದೆ ಅಲ್ವಾ, TSS super ಮಾರ್ಕೆಟಲ್ಲಿ ನಾನು ಸಕ್ಕರೆ, ತುಪ್ಪ ಮತ್ತು ಅದಕ್ಕೆ ಜೀರಿಗೆ ಸಾಂಬಾರ್ದಕ್ಕಿ, ಸಣ್ಣಕ್ಕಿ ಅಂತ ಬರುತ್ತೆ, ಸೊ ಅದನ್ನೆಲ್ಲ ತೊಗೊಂಡು ಬಂದಿದ್ದೆ. ಆಯಿ ಮಾಡಿದ್ರು ಕೇಸರಿ ಬಾತು. ಈಗಾಗಲೇ ನಾನು ರೈಸ್ ಕೇಸರಿ ಬಾತನ್ನು ಹೇಗೆ ಮಾಡೋದು ಅಂತ ನನ್ನ ಚಾನಲ್ನಲ್ಲಿ ಫಸ್ಟ್ ವೀಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ಕೂಡ ನೀವು ನೋಡ್ಕೊಳ್ಬೋದು. ತುಂಬ ಚೆನ್ನಾಗಾಗಿತ್ತು ಕೇಸರಿ ಬಾತು. ಮತ್ತು ಮಹಾರಾಷ್ಟ್ರದಿಂದ ಬರ್ತಾ ಇದ್ದಾರೆ ಅಲ್ವಾ, ಸೊ ಅವ್ರಿಗೆ ತುಂಬ ಅಪರೂಪ ಅದು ನಮ್ಮ ಸಿರ್ಸಿ ಕಡೆ ಕೇಸರಿ ಬಾತ್ ಸಿಗೋದು. ಅವ್ರಿಗೆಲ್ರಿಗೂ ತುಂಬಾ ಇಷ್ಟ, ಮತ್ತು ಅದಕ್ಕೋಸ್ಕರ ಕೇಸರಿ ಬಾತನ್ನು ಮಾಡಿದ್ದಾರೆ ಆಯಿಯವರು. ಹಾಗೆ ಈಗ ನೋಡಿ ಸೃಜನ್ನು ಶ್ರೀಹಾನ್ಗೆ, ಅವನಿಗೂ ಗನ್ ಅಂದರೆ ತುಂಬ ಇಷ್ಟ. ಅವನು ಎಷ್ಟೊತ್ತಿಗೂ ಪೊಲೀಸ್ ಥರ ಬರೋದು, ಗನ್ನಲ್ಲಿ ಶೂಟ್ ಮಾಡೋದು, ಅದೇ ಥರ ಆಟ ಆಡ್ತಾ ಇರ್ತಾನೆ. ಸೊ ಅದಕ್ಕೋಸ್ಕರ ಇವನು ಸಿಟಿಗೆ ಹೋದಾಗ ತೊಗೊಂಡು ಬಂದಿದ್ದಾನೆ ಗನ್ನನ್ನು. ಅವನಿಗೆ ಬಂದ ತಕ್ಷಣ ಕೊಟ್ಬಿಟ್ರೆ ಅವನಿಗೆ ಖುಷಿ ಆಗುತ್ತೆ ಅಲ್ವಾ, ಆಟ ಆಡ್ಕೊಂಡಿರ್ಬೋದು ಅಂತ ಅಂದ್ಬಿಟ್ಟು ಇವಾಗಲೇ ಅವನು ಕೊಟ್ಟಿದ್ದಾನೆ. ನೋಡಿ, ಅವನು ಆಟ ಆಡ್ತಾ ಇದ್ದಾನೆ. ನೆಕ್ಸ್ಟು
ನೀನು ಒಳ್ಳೆಡ ಕೇಳಿ ಬೇಡ.
कैसा है?
श्रेयन, कसं आहे सांग.
छान छान आहे, सांग वा.
अरे.
प्रेस करो, वहां पे प्रेस करो.
वा वा वा.
तिकडे तिकडे तोंड कर हा, प्रेस.
अरे, मारशील हो आम्हाला इकडे.
उजव्या उजव्या हातात, उजव्या हातात, उजव्या हातात.
तोडायला लागेल एवढा वेळ.
आ, देख.
काकूला बघ जरा, दाखव.
जरा कर, दाखव.
करो करो.
करून दाखव.
फिर एक बार.
त्या आजोबांना दाखव. श्रेयान, श्रेयान उठ, आजोबांना दाखवून
डग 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 डग.
आजी- आबाला दाखवून ये.
करो, फिर एक बार करो.
आबांना दाखवून जा. उठ, उठ तिथनं.
दादाला thank you म्हण.
Thank you सांग दादाला.
ती दादाची.
हा, हा.
Thank you बोला ती दादाला.
Welcome.
ये खत्म हो गई तो शेल डालना है, शेल. हाँ, खत्म हो गई तो शेल डालना है.
आजोबा दाखवून जा.
ಮತ್ತು ನೀವಿಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಇವರು ಅವನಿ ಅಂತ, ನಮ್ಮ ಅತ್ತೆಯವರ ತಂಗಿ ಮಗ ಸೊಸೆ. ಹಾಗೆ ಅವ್ರ ತಂಗಿ ಇವರು ಮತ್ತು ಅವ್ರ ಹಸ್ಬೆಂಡು. ಸೊ ಅವರೆಲ್ಲರೂ ಬಂದಿದ್ದರು. ಹಾಗೆ ನಾವು ಸಾಯಂಕಾಲ ಸಿರ್ಸಿಯಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವು ಸಿರ್ಸಿ ಎಲ್ಲ ಫುಲ್ ಶಾಪಿಂಗ್ <laughs> ಮಾಡ್ತಾಯಿದ್ದೀವಿ. ಮತ್ತು ಅದೆಲ್ಲ ನಾನು ವೀಡಿಯೋ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಯಾಕೆಂದರೆ ನಮಗೆ ಎಂಜಾಯ್ ಮಾಡೋಕ್ಕಾಗಲ್ಲ ಜಾಸ್ತಿ ನಾವು ವೀಡಿಯೋ ಮಾಡ್ತಾ ಇದ್ರೆ ಅಂತ ಅಂದ್ಬಿಟ್ಟು. ಹಾಗೆ ನಾವೆಲ್ಲ ಶಾಪಿಂಗ್ ಎಲ್ಲ ಮುಗಿಸಿ, ಖಾನಾಪೀನ ಎಲ್ಲ ಮುಗಿಸಿ ಮತ್ತು ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಮೇಲೆ ಆಯಿ ಅವ್ರೀಗ ಅರಿಶಿನ ಕುಂಕುಮ ಹಚ್ಚಿ ಅವ್ರಿಗೆ ತಂದಿರೋದೆಲ್ಲ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತೇನಂದರೆ ಫ್ರೆಂಡ್ಸ್, ಅವರು ಗೀತಾತೆಯವ್ರು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಮಹಾರಾಷ್ಟ್ರದ ತುಂಬ ರೆಸಿಪಿಗಳನ್ನು ನಾನು ವೀಡಿಯೋ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಈ ಸಾರಿ ಅವ್ರಿಗೆ ಟೈಮ್ ಆಗಿಲ್ಲ, ಯಾಕಂದರೆ ಅವರು ತುಂಬ ಹೊರಗಡೆ ಎಲ್ಲ ಹೋಗಿ ಬಂದು ಎಲ್ಲ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಟೈಮು ನಾವು ಮಹಾರಾಷ್ಟ್ರಕ್ಕೆ ಹೋದಾಗ ಅಥವಾ ಅವರು ಇಲ್ಲಿ ಬಂದಾಗ ಸುಮಾರಷ್ಟು ಮಹಾರಾಷ್ಟ್ರದ ರೆಸಿಪಿಗಳನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಅವ್ರು ಹೇಳ್ತಾ ಇದ್ರು ತುಂಬ ಥರ ಮಾಡ್ಬೋದು, ನಾನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು. ಸೊ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಈಗ ಶ್ರೀಹಾನು ಒಂದ್ಸಾರಿ ಈ ಡ್ರೆಸ್ಸನ್ನು ನನಗೆ ಹಾಕ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಈಗ ಅವರು ಹಾಕ್ಕೊಡ್ತಾ ಇದ್ದಾರೆ. अच्छा है?
हा, ती ती होईल. ती जरा बारीक आहे ना, ती अशी मोठी होईल.
ಏನಾದ್ರೂ ಅಂತ ಹೇಳಿ.
थांब, मोडायचे नाही, त्याच्यामध्ये जॅकेट आधी घालायचे. थांब, नंतर मोडायचे. आधी जॅकेट घालूया, मग मोडूया.
श्रीहान, सुपर ना?
मी जरा बंद करतो.
फोल्ड
ಮುಚ್ಚುಗಳ.
फोल्ड नहीं करना है ये.
थांब सुनू, आधी नको, नंतर थांब, दाखवतो.
ऐसे ही.
आजोबा, आजोबा दाखवायचं.
ऐसे ही रखना है.
हे बघ, इकडे इकडे बघ, माझ्याकडे बघ.
एक बटन.
बटन बटन बो.
हो.
बो है.
अच्छा अच्छा.
गाडी पण.
शिहान, इधर देख शिहान.
Happy birthday.
आबांना मोर्या करायचे हा, आतमध्ये जाऊन.
थांब थांब थांब.
आबा म्हणून हाक मारायचे.
थांब.
मोर्या करायचे आबांना.
वाव.
हा.
सुपर अप्पा, सुपर. दिखाओ दिखाओ, स्टाइल करो, एक एक स्टाइल करो.
असे हात. हात.
वाव, सुपर सुपर.
जरा हसायचे.
बहुत अच्छा है.
खाली येत आहे ना?
पैंट भी है उसके साथ, पैंट.
हा, नंतर.
ಮತ್ತೆ ನೋಡಿ ಫ್ರೆಂಡ್ಸ್, ಅವರು ಈ ರೀತಿ ಆಮ್ರಸನ್ನು ತೊಗೊಂಡು ಬಂದಿದ್ರು. ಅವರು ಅವರೇ ಮಾಡುವಂಥದ್ದು ಇದು. ಮತ್ತೇನಂದರೆ ಮಾವಿನ ಹಣ್ಣಿನ ಸೀಸನ್ನಲ್ಲಿ ರತ್ನಗಿರಿ ಆಪೂಸ್ ಕೂಡ ಅವರು ಸೇಲ್ ಮಾಡ್ತಾರೆ. ಯಾಕೆಂದರೆ ಅವರು ಮೇನ್ ಬೆಳೆಯೋದೇ ರತ್ನಗಿರಿ ಆಪೂಸು. ಸೊ ತುಂಬ ಚೆನ್ನಾಗಿರುತ್ತೆ. ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಸೊ ಮಾವಿನ ಹಣ್ಣಿನ ಸೀಸನ್ನಲ್ಲಿ ನಿಮ್ಗೆ ಯಾರಿಗಾದರೂ ಮಾವಿನ ಹಣ್ಣು ರತ್ನಗಿರಿ ಆಪೂಸ್ ಬೇಕು ಅಂತಾದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ಪಾರ್ಸಲ್ ಕೂಡ ಮಾಡ್ತಾರೆ. ಹಾಗೆ ಈ ರೀತಿ ಆಮ್ರಸ್ ಕೂಡ ನಿಮಗೆ ಸಿಗುತ್ತೆ. ನೀವು ಆಮ್ರಖಂಡು ಮತ್ತು ಜ್ಯೂಸ್ ಎಲ್ಲ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
वो सब अभी नहीं ना खोलना है? वाईफाई बंद झालंय का? वायफाय बंद.
ಹಾಗೆ ನಾವು ರಾತ್ರಿ 31ಗೆ ಪಾರ್ಟಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬ್ರಿಂಜಾಲ್ ಬಜ್ಜಿ, ಬದನೆಕಾಯಿ ಬಜ್ಜಿ ಮತ್ತು ಬೆಂಡಿ ಬಜ್ಜಿ ಮತ್ತು ಬ್ರೆಡ್ ಬೋಂಡ ಮತ್ತು ಗೋಬಿ ಮಂಚೂರಿ ಎಲ್ಲ ಕಟ್ಸ್ಕೊಂಡು ಬಂದಿದ್ವಿ.
ಬ್ರೆಡ್ का है? भिंडी है.
ಹಾಗೆ ಸ್ಪ್ರೈಟ್, ಮಿರಿಂಡ ಎಲ್ಲ ತೊಗೊಂಡು ಬಂದಿದ್ವಿ. ಇದ್ರ ಜೊತೆಗೆ ಕಬ್ಬಿನ ಹಾಲು ಕೂಡ ತೊಗೊಂಡು ಬಂದಿದ್ವಿ. ಸೊ ಇದೆಲ್ಲ ನಾವು ತಿಂತಾ ರಾತ್ರಿ 1 ಗಂಟೆವರೆಗೆ ಸಖತ್ ಪಾರ್ಟಿ ಮಾಡಿದ್ವಿ, ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಒಳ್ಳೆ ಕತೆ ಹೊಡ್ಕೊಂಡು ಮಾತಾಡಿಕೊಂಡು ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾವು ಮಧ್ಯ ಮಧ್ಯ ಒಂದು ಸ್ವಲ್ಪ ಹೊತ್ತು ಡಾನ್ಸ್ ಮಾಡ್ತಾ, ಗೂಗಲ್ ಹೋಮಲ್ಲಿ ಫುಲ್ ಝೂಮ್ ಆಗಿ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡಾನ್ಸ್ ಮಾಡ್ತಾ ಸಖತ್ತಾಗಿತ್ತು. ಬಟ್ ಅದನ್ನೆಲ್ಲ ಏನಾಗುತ್ತೆ, ಆ ಸೌಂಡ್ಸ್ ಎಲ್ಲ ಕಾಪಿರೈಟ್ ಬರುತ್ತೆ, ಮ್ಯೂಸಿಕ್ ಎಲ್ಲ ಕಾಪಿರೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಯಾವುದನ್ನು ಇಲ್ಲಿ ಪ್ಲೇ ಮಾಡಿಲ್ಲ. ಮತ್ತು ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025 ಎಲ್ರಿಗೂ ಒಳ್ಳೆಯದಾಗಿರಲಿ. ನೀವೊಬ್ಬರು ನನ್ನ ಹೊಸ ಫ್ರೆಂಡ್ ಅಂತ ಅನ್ಕೋತೀನಿ. ಸೊ ನೀವೇನಾದರೂ ನನ್ನ ಚಾನಲ್ನ ಇನ್ನೂ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
Two, one. Happy New Year!
दाखव, अशी दाखव.
कर मोठ्यान कर तू. म्हण मोठ्यान तू कर.
Happy New Year!
अशी कर, हॅपी न्यू इयर कर.
ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
Happy
ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care.
म्हण लवकर कर happy new year.
Thank you for watching.
अरे नाईस.
Wow.
अभी एक और.